ಆರ್ಎಸ್ಎಸ್ಗೆ ಮೂಗುದಾರ ಹಾಕಲು ಹೋಗಿ ಇತರ ಸಂಸ್ಥೆಗಳಿಗೂ ಸಂಕಷ್ಟ ತಂದಿತ ರಾಜ್ಯ ಸರ್ಕಾರ. ಅನುಮತಿ ಇಲ್ಲದೆ ಸರ್ಕಾರಿ ಜಾಗಕ್ಕೆ ಅಕ್ರಮ ಪ್ರವೇಶ ಮಾಡುವ ಖಾಸಗಿ ಸಂಸ್ಥೆಗಳು ಯಾವುವು? ಈ ಮಸೂದೆ ಜಾರಿಯಾದರೆ ಎಲ್ಲ ಖಾಸಗಿ ಸಂಸ್ಥೆಗಳಿಗೂ ಸಂಕಷ್ಟ ಎದುರಾಗುತ್ತಾ? ಸ್ನೇಹಿತರೆ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ಸ್ನೇಹಿತರೆ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು ಎನ್ನುವ ಹಾಡಿನ ಸಾಲಿನ ಹಾಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡ ಒಂದು ಸಂಘಟನೆಗೆ ಅಂಕುಶ ಹಾಕಲು ಹೋಗಿ ಉಳಿದೆಲ್ಲ ಸಂಘಟನೆಗಳಿಗೂ ಸಂಕಷ್ಟ ತಂದೊಡ್ಡುವಂತೆ ಕಾಣುತ್ತಾ ಇದೆ. ಸಾರ್ವಜನಿಕ ಸ್ಥಳ, ಸರ್ಕಾರಿ ಅನುದಾನಿತ ಶಾಲಾ ಕಾಲೇಜುಗಳ ಮೈದಾನದಲ್ಲಿ ಖಾಸಗಿ ಸಂಸ್ಥೆಗಳು ನಡೆಸುವ ಚಟುವಟಿಕೆಗಳಿಗೆ ಕಡ್ಡಾಯ ಅನುಮತಿಯನ್ನು ಪಡೆಯಬೇಕು ಎನ್ನುವ ಹೊಸ ನಿಯಮ ಜಾರಿ ಮಾಡುವ ಸಲುವಾಗಿ ರಾಜ್ಯ ಸರ್ಕಾರವು ನಿನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಟಿಪ್ಪಣಿಯನ್ನು ಹೊರಡಿಸಿದೆ. ಮುಂದಿನ ದಿನಗಳಲ್ಲಿ ಇದು ಕಾಯ್ದೆಯಾಗಿ ಜಾರಿಯಾಗಲಿದೆ. ಈ ಟಿಪ್ಪಣಿಯಲ್ಲಿ ಖಾಸಗಿ ಸಂಸ್ಥೆಗಳು ಎಂದಿದ್ದರೂ ಇದು ಆರ್ಎಸ್ಎಸ್ನ ಚಟುವಟಿಕೆಗಳಿಗೆ ಮೂಗುದಾರ ಹಾಕುವ ಸಲುವಾಗಿ ಕೈಗೊಳ್ಳಲಾಗಿರುವ ನಿರ್ಧಾರ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. 3-4 ದಿನಗಳ ಹಿಂದೆಯಷ್ಟೇ ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ನ ಚಟುವಟಿಕೆಗಳನ್ನು ನಿಷೇಧ ಮಾಡಬೇಕು ಅಂತ ಹೇಳಿ IT BT ಸಚಿವ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ರು. ಮುಖ್ಯಮಂತ್ರಿಗಳು ಈ ಪತ್ರವನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಕಳುಹಿಸಿ ಮುಂದಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು. ಈ ಪ್ರಕಾರವೇ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಆರ್ಎಸ್ಎಸ್ ಎಂಬ ಹೆಸರಿನ ಜಾಗದಲ್ಲಿ ಖಾಸಗಿ ಸಂಸ್ಥೆಗಳು ಎಂಬ ಹೆಸರು ಬಂದಿದೆ ಅಷ್ಟೇ. ವಿಪರ್ಯಾಸ ಅಂದರೆ ಒಂದು ವೇಳೆ ಈ ಟಿಪ್ಪಣಿಯು ಕಾಯ್ದೆಯಾಗಿ ಜಾರಿಯಾದರೆ ಆರ್ಎಸ್ಎಸ್ಗಿಂತ ಬೇರೆ ಖಾಸಗಿ ಸಂಸ್ಥೆಗಳೇ ಸಫರ್ ಆಗುತ್ತವೆ. ಅದು ಹೇಗೆಂದು ಈಗ ಹೇಳುತ್ತೇವೆ ನೋಡಿ. ಇಲ್ಲಿ ಖಾಸಗಿ ಸಂಘ ಸಂಸ್ಥೆಗಳು ಅಂದರೆ ಆರ್ಎಸ್ಎಸ್ ಮಾತ್ರ ಅಲ್ಲ. ಈ ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ಜಾತಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವೃತ್ತಿ ಆಧಾರಿತ ಅಸೋಸಿಯೇಷನ್ಗಳು, ವಿದ್ಯಾರ್ಥಿ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು, ರಾಜಕೀಯ ಪಕ್ಷಗಳ ಅಡಿಯಲ್ಲಿ ಬರುವ ಸಂಘಟನೆಗಳು, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆಯಾಗಿರುವ ಸೇವಾದಳ ಕೂಡ ಬರುತ್ತೆ. ಇದರಲ್ಲಿ ಬರುವ ಭಾಷಾಧಾರಿತ ಸಂಘಟನೆಗಳು ಅನೇಕ ಬಾರಿ ಇದ್ದಕ್ಕಿದ್ದ ಹಾಗೆ ಸಾರ್ವಜನಿಕ ಸ್ಥಳಗಳಿಗೆ ಪ್ರವೇಶ ಮಾಡಿ ಪ್ರತಿಭಟನೆ ನಡೆಸಿದ್ದನ್ನ, ಹಲವು ಬಾರಿ ಗಲಾಟೆ ಮಾಡಿದ್ದನ್ನು ಕೂಡ ನೋಡಿದ್ದೇವೆ. ಈ ಕಾಯ್ದೆ ಜಾರಿಯಾದ ನಂತರ ಈ ರೀತಿಯಾಗಿ ಅನುಮತಿ ಪಡೆಯದೆ ಸರ್ಕಾರಿ ಸ್ಥಳಗಳಿಗೆ, ಟೋಲ್ ಗೇಟ್ಗಳಿಗೆ ಅಕ್ರಮ ಪ್ರವೇಶ ಮಾಡಿದರೆ ದಂಡ ಮತ್ತು ಜೈಲು ಶಿಕ್ಷೆಗೆ ಗುರಿಯಾಗಬಹುದು. ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸೇವಾದಳವು ಶಾಲಾ ಕಾಲೇಜುಗಳಲ್ಲಿಯೇ ಹೆಚ್ಚಾಗಿ ತನ್ನ ಚಟುವಟಿಕೆಗಳನ್ನು ನಡೆಸುತ್ತೆ. ಇಲ್ಲಿಯವರೆಗೆ ಈ ಸಂಘಟನೆಯು ಅನುಮತಿ ಪಡೆಯುವ ಪದ್ಧತಿಯಂತೂ ಕಡಿಮೆ ಇತ್ತು. ಇನ್ನು ಮುಂದೆ ಅನುಮತಿ ಪಡೆಯದೇ ಇದ್ರೆ ಅಂತಹ ಚಟುವಟಿಕೆಗಳು ಬಂದ್ ಆಗ್ತಾ ಇದೆ. ಯಾಕಂದರೆ ಭಾರತದ ಸಂವಿಧಾನ, ಕಾನೂನು ಎಲ್ಲರಿಗೂ ಒಂದೇ ಆಗಿರುತ್ತೆ. ಸರ್ಕಾರಿ ಶಾಲೆಗಳ ಮೈದಾನಗಳಲ್ಲಿ ಇನ್ನು ಮುಂದೆ ಅನುಮತಿ ಪಡೆಯದೆ ಜಾತಿ ಸಮಾವೇಶಗಳನ್ನೂ ಕೂಡ ನಡೆಸುವ ಹಾಗಿಲ್ಲ. ಹೀಗಾಗಿ ಈ ಕಾನೂನು ಜಾತಿ ಸಂಘಟನೆಗಳಿಗೂ ಕೂಡ ಸಂಕಷ್ಟವನ್ನು ತರುತ್ತೆ. ಈ ಕಾಯ್ದೆ ಜಾರಿಯಾದರೆ ಹಬ್ಬದ ದಿನದಂದು ಅನುಮತಿ ಪಡೆಯದೆ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆಗಳಲ್ಲಿ ಯಾವುದೇ ರೀತಿಯ ಪ್ರಾರ್ಥನೆಯನ್ನು ಕೂಡ ನಡೆಸುವ ಹಾಗಿಲ್ಲ. ಹೀಗಾಗಿ ಧಾರ್ಮಿಕ ಸಂಸ್ಥೆಗಳಿಗೂ ಹಬ್ಬಗಳಿಗೂ ಈ ಕಾನೂನು ಸಂಕಷ್ಟವನ್ನು ತಂದೊಡ್ಡುತ್ತೆ. ಒಟ್ಟಿನಲ್ಲಿ ಇರಲಾರದೆ ಇರುವೆ ಬಿಟ್ಟುಕೊಂಡರು ಅಂತಾರಲ್ಲ, ರಾಜ್ಯ ಸರ್ಕಾರ ಅದನ್ನೇ ಮಾಡಿಕೊಂಡಂತ ಕಾಣ್ತಾ ಇದೆ. ಇದರಿಂದ RSSಗಿಂತಲೂ ಜಾಸ್ತಿ ಉಳಿದ ಸಂಸ್ಥೆಗಳಿಗೆ ಸಂಕಷ್ಟ ಅನುಭವಿಸಬೇಕಾಗುತ್ತದೆ. ಮೊದಲೆಲ್ಲ ಸಂಘದ ಶಾಖೆಗಳು ಸರ್ಕಾರಿ ಮೈದಾನಗಳಲ್ಲಿ, ಶಾಲಾ ಕಾಲೇಜುಗಳ ಆವರಣದಲ್ಲಿ ನಡೀತಾ ಇತ್ತು ನಿಜ. ಆದರೆ ಈಗ ಹೆಚ್ಚಾಗಿ ಭಜನಾ ಮಂದಿರದ ಆವರಣ, ಖಾಸಗಿ ಸಂಘ ಸಂಸ್ಥೆಗಳ ಆವರಣದಲ್ಲಿ, ಸಂಘದ ಸ್ವಯಂ ಸೇವಕರ ಮನೆಯ ಅಂಗಳದಲ್ಲಿ ನಡೆಯುತ್ತೆ. ಶಾಖೆ ಬೈಠಕ್ಗಳನ್ನು ನಡೆಸಲು ಬೇಕಾದಷ್ಟು ಆಪ್ಷನ್ಗಳು ಈಗ ಸಂಘದ ಬಳಿ ಇದೆ. ಇನ್ನು ಸಾರ್ವಜನಿಕವಾಗಿ ನಡೆಸುವ ಯಾವುದೇ ಸಂಘದ ಕಾರ್ಯಕ್ರಮವೂ ಕೂಡ ಅನುಮತಿ ಪಡೆಯದೆ ಎಲ್ಲೂ ನಡೆಯಲ್ಲ. ಕಾನೂನಿನ ಎಲ್ಲ ಅನುಮತಿಗಳನ್ನು ಪಡೆದುಕೊಂಡೇ ಕಾರ್ಯಕ್ರಮ ನಡೆಸಿಕೊಂಡು ಬರುವುದು RSSನ ಪದ್ಧತಿ. ಹೀಗಾಗಿ RSSನ ಕಾರ್ಯಚಟುವಟಿಕೆಗಳು ಮುಂದೆಯೂ ಅಬಾಧಿತವಾಗಿ ನಡೆಯಲಿದೆ. ಒಂದು ವೇಳೆ ಸಂಘದ ಕಾರ್ಯಚಟುವಟಿಕೆಗಳಿಗೆ ಅನುಮತಿ ಕೊಡದೇ ಇದ್ರೆ ಏನಾಗುತ್ತದೆ? ಮಾತೆತ್ತಿದ್ರೆ ಸಾಕು ತಮಿಳುನಾಡು ಮಾದರಿಯಲ್ಲಿ RSSಗೆ ನಿಯಂತ್ರಣ ಎಂದು ರಾಜ್ಯ ಸರ್ಕಾರ ಹೇಳುತ್ತದಲ್ಲ, ಅದೇ ತಮಿಳುನಾಡಿನಲ್ಲಿ ಕಳೆದ ವರ್ಷ ಏನಾಗಿತ್ತು ಅನ್ನೋದನ್ನು ನಾವೀಗ ಹೇಳ್ತೇವೆ. ಸೈದ್ಧಾಂತಿಕ ಭಿನ್ನತೆಯ ಕಾರಣಕ್ಕಾಗಿ ಕಳೆದ ವರ್ಷ ತಮಿಳುನಾಡಿನ ಸರ್ಕಾರ ಸಂಘದ ವಿಜಯದಶಮಿಯ ಪಥಸಂಚಲನಕ್ಕೆ ಅನುಮತಿಯನ್ನು ನಿರಾಕರಿಸಿತ್ತು. ತಮಿಳುನಾಡಿನ ಪೊಲೀಸರಿಗೆ ಅನುಮತಿಯನ್ನು ನೀಡದಂತೆ ಸ್ಟಾಲಿನ್ ನೇತೃತ್ವದ ಸರ್ಕಾರ ತಾಕೀತನ್ನ ಮಾಡಿತ್ತು. ಸಂಘ ತಮಿಳುನಾಡು ಸರ್ಕಾರದ ನಿರ್ಧಾರವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಹಾಕಿತ್ತು. ಹೈಕೋರ್ಟ್ ಸಂಘದ ಸಂಚಲನಕ್ಕೆ ಅನುಮತಿಯನ್ನು ನೀಡುವಂತೆ ತೀರ್ಪನ್ನು ನೀಡಿತ್ತು. ಜೊತೆಗೆ ನೀವು ಸತತವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಿಗೆ ತಡೆಯೊಡ್ಡುತ್ತಾ ಬರುತ್ತಾ ಇದ್ದೀರಿ, ನೀವು ಕೊಡುವ ಕಾರಣಗಳನ್ನು ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ, ಕಳೆದ ಬಾರಿಯೂ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ನಡೆದಿದ್ದೀರಿ, ನೀವು ನ್ಯಾಯಾಂಗ ನಿಂದನೆ ಎದುರಿಸಬೇಕಾದಿತ್ತು ಅಂತ ಮದ್ರಾಸ್ ಹೈಕೋರ್ಟ್ ಎಚ್ಚರಿಕೆಯನ್ನು ಕೂಡ ಸ್ಟಾಲಿನ್ ಸರ್ಕಾರಕ್ಕೆ ನೀಡಿತ್ತು. ಇಷ್ಟಾದರೂ ತಮಿಳುನಾಡು ಸರ್ಕಾರ ಸುಮ್ಮನಾಗಲಿಲ್ಲ. ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿತ್ತು. ಮದ್ರಾಸ್ ಹೈಕೋರ್ಟ್ ತೀರ್ಪನ್ನ ಎತ್ತಿ ಹಿಡಿದಂತಹ ಸುಪ್ರೀಂ ಕೋರ್ಟ್ ಸಂಚಲನಕ್ಕೆ ಅನುಮತಿಯನ್ನು ನೀಡುವ ಹಾಗೆ ಆದೇಶವನ್ನ ಮಾಡಿತ್ತು. ಪದೇ ಪದೇ ತಮಿಳುನಾಡಿನಲ್ಲಿ RSS ಸಂಸ್ಥೆಯನ್ನ ಬಲಿಪಶು ಮಾಡುವಂತೆ ಮಾಡಬೇಡಿ, ವಾಕ್ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಬೇಡಿ, ಶಾಂತಿಯುತವಾಗಿ ಸಭೆ ಮೆರವಣಿಗೆ ನಡೆಸುವುದು ಎಲ್ಲರ ಹಕ್ಕು, ಸಂಘದ ಪಥಸಂಚಲನಕ್ಕೆ ಬೇಕಾದ ಪೊಲೀಸ್ ಭದ್ರತೆಯನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಸ್ಟಾಲಿನ್ ಸರ್ಕಾರದ ಕಿವಿಯನ್ನ ಹಿಂಡಿತು. ಒಂದು ವೇಳೆ ಕರ್ನಾಟಕದಲ್ಲಿ ಇದೇ ಮಾದರಿಯನ್ನು ಅನುಸರಿಸಿದರೆ ಕರ್ನಾಟಕ ಸರ್ಕಾರ ಕೂಡ ಇದೇ ರೀತಿಯಲ್ಲಿ ಮುಖಭಂಗ ಛೀಮಾರಿಗೆ ಒಳಗಾಗುತ್ತೆ ಅಷ್ಟೇ. ಯಾಕಂದ್ರೆ ಭಾರತದ ಪ್ರಜೆಗಳಿಗೆ ಶಾಂತಿಯುತವಾಗಿ ಸಭೆ ಸಮಾರಂಭಗಳನ್ನು ನಡೆಸಲು ಸಂವಿಧಾನವೇ ಅವಕಾಶವನ್ನು ಮಾಡಿಕೊಟ್ಟಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈ ಮಸೂದೆಯನ್ನ ಏನಾದರೂ ಜಾರಿಗೆ ತಂದರೆ RSSಗಿಂತ ಹೆಚ್ಚಾಗಿ ಉಳಿದ ಖಾಸಗಿ ಸಂಸ್ಥೆಗಳೇ ಸಂಕಷ್ಟಕ್ಕೆ ಒಳಗಾಗುತ್ತೆ. ಈಗ ಸಂಘದ ಚಟುವಟಿಕೆಗಳನ್ನು ನಡೆಸಲು ಸ್ವಯಂ ಸೇವಕರ ಸಾವಿರಾರು ಮನೆಗಳು ಕೂಡ ರಾಜ್ಯದ ಎಲ್ಲ ಭಾಗಗಳಲ್ಲೂ ಇವೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.